Madam, ಇಡೀ ಪ್ರಪಂಚದಲ್ಲಿ ಮುನ್ನೂರ ಎಂಬತ್ತು ವರ್ಷ ದಶಕಗಳಿಂದನೂ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿ ಇದೆ ಅಂತ ಹೇಳಿದರು. ಬಟ್ ಎಷ್ಟೋ ದೇಶಗಳು ಅಭಿವೃದ್ಧಿ ಆಗಿದ್ದಾವೆ ಅದರಿಂದ ಅಂತಲೂ ಹೇಳಿದರು. ಇಲ್ಲಿವರೆಗೂ ಎಷ್ಟು ದಶಕಗಳು, ಮೂವತ್ತು ದಶಕಗಳು ಕಳೆದ್ರೂ ಕೂಡ ಯಾರೂ ವೈಸ್ ವಾಯ್ಸನ್ನು ರೈಸ್ ಮಾಡಿರಲಿಲ್ಲ. ಇದು ಬಿಗ್ ಪಾಯಿಂಟ್, ಇದು ಬಿಗ್ ಪಾಯಿಂಟ್.
ಇಂಡಸ್ಟ್ರಿಗೋಸ್ಕರ ಯಾರು ವಾಯ್ಸ್
ಶರತ್ ಸರು ಇವತ್ತು ನಮ್ಮೆಲ್ಲರಿಗೂ ಕೂಡ ಕೋಟ್ಯಾಂತರ ಏನು ನೆಟ್ವರ್ಕರ್ಸ್ ಇದ್ದಾರೆ ಅವರೆಲ್ಲರಿಗೂ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ.
ಎಸ್
ನಿಜವಾಗ್ಲೂ ಎಂಪವರ್ಮೆಂಟ್ ಆಫ್ ಇನ್ ನೆಟ್ವರ್ಕ್ ಅಂತಲೇ ಹೇಳ್ತೀನಿ. ಅವರ ಧೈರ್ಯ, ಅವರ ಸಾಹಸ ನಮ್ಮ ಜೊತೆಗಿತ್ತಂದರೆ ನಿಜವಾಗ್ಲೂ ಇವತ್ತು ನಾನು ಅಂದ್ಕೊಂಡಿದ್ದೀನಿ, ಇವತ್ತು ಝೀರೋಯಿಂದ ಸ್ಟಾರ್ಟ್ ಮಾಡಿದ್ದೀನಿ ನೆಟ್ವರ್ಕ್ ಮಾರ್ಕೆಟಿಂಗ್. ಯಾಕಂದರೆ ನಮ್ಮ ಫ್ಯಾಮಿಲಿನಲ್ಲೇ ಎಷ್ಟೋ ಜನಕ್ಕೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದರೆ ಇವತ್ತು ಕೂಡ ಒಂದು ಪರ್ಸೆಂಟು ಕೂಡ ರೀಚ್ ಮಾಡೋಕ್ಕಾಗಿಲ್ಲ. ಯಾಕಂತಂದರೆ ಒಬ್ಬ ವ್ಯಕ್ತಿಗೆ ಹೇಳ್ತೀನಿ ಅಂತಂದರೆ ಇವನಿಗೇನೋ ಹುಚ್ಚಿಡ್ದಿದೆ, ಜನದ ಹತ್ರ ಹೋಗ್ತಾರೆ, ಅಕ್ಕಪಕ್ಕದವ್ರಿಗೂ ಮುಚ್ಕೊಂಡು ನಾವೇನು ಕೆಲಸ ಮಾಡ್ತಿದ್ದೀವಿ ಅದನ್ನು ಕಿಟ್ನ ಮುಚ್ಕೊಂಡು ಹೋಗಬೇಕು. ಅಂದರೆ ನಾವು ಅಕ್ಕಪಕ್ಕದವರು ಅವರು ಇವ್ರನ್ನ ಪ್ರೌಡ್ಫುಲ್ ಆಗಿ ಧೈರ್ಯವಾಗಿ ಕರೇಜಸ್ ಇಂದ ನಾವು ಯಾರಿಗೂ ಏನು ಹೇಳ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ ನಮ್ದೇನು ಕೆಲಸ ಅಂತ.
ಪ್ರೌಡ್ಫುಲ್ ಆಗಿ ನಾವು ಯಾವ್ದನ್ನು ಮಾಡಕ್ ಆಗ್ತಾ ಇಲ್ಲ.
ವರ್ಕ್ ಆಫ್ ನೇಚರ್ನ ಇವತ್ತು ವರ್ಕ್ ಆಫ್ ನೇಚರ್ನ ಒಂದು ಜಗತ್ ಜಾಹೀರ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ Sharath sir M L M ಇವತ್ತು ಅವ್ರು ನೋಡಿ, ಅವ್ರು ಹೇಳಿದ್ರು by birth M L M ಅನ್ನೋ ಒಂದು ಪ್ರೂವನ್ ಸಿಸ್ಟಮ್ ಮಾಡಿದ್ದಾರೆ ಇವತ್ತು. ಯಾಕಂದರೆ ನನ್ನ ಫ್ಯಾಮಿಲಿ ಅಂದರೆ ಎಮ್ ಎಲ್ ಎಮ್ಮು, ನನ್ನ ಮಕ್ಕಳಂದ್ರೆ ಎಮ್ ಎಲ್ ಎಮ್ಮು, ಮತ್ತು ನನ್ನ ನಿಕ್ ನೇಮು ಕೂಡ ಎಮ್ ಎಲ್ ಎಮ್ ಅಂತ ಅಂದ್ಬಿಟ್ಟು. ಅದೇ ರೀತಿ ನಮ್ಮ ಒಂದು ಜನ್ರೇಷನ್ ಇವತ್ತಿಂದ ಆಚೆಗೆ ಎಮ್ ಎಲ್ ಎಮ್ ಫ್ಯಾಮಿಲಿಯಿಂದಲೇ ಕ್ರಿಯೇಟ್ ಆಗಲಿಕ್ಕೆ ನಮಗೊಂದು ಧೈರ್ಯವನ್ನು ತುಂಬಿದ್ದಾರೆ. ಇನ್ನು ಮುಂದೆ ನಾವು ಹೇಗೆ ನಿಜವಾಗ್ಲೂ ನಾವು ಇಲ್ಲಿವರೆಗೂ ಏನೂ ಸಪೋರ್ಟ್ ಇಲ್ದಲೇ ಧೈರ್ಯವಾಗಿ ಹೆಣ್ಮಕ್ಳು ಗುರುತಿಸ್ಕೊಂಡಿದ್ದೀವಿ. ಇವತ್ತು ನೆಟ್ವರ್ಕ್ ಮಾರ್ಕೆಟಿಂಗಲ್ಲೇ ನೆಟ್ವರ್ಕ್ ಮಾರ್ಕೆಟಿಂಗಲ್ಲೇ ಹೆಣ್ಮಕ್ಳು ಗುರುತಿಸ್ಕೊಂಡಿರೋದು ನಿಮಗೆ ವರ್ಲ್ಡ್ ಫೇಮಸ್ ಅಂತ ಗೊತ್ತು, ಹೌದಾ? ಇವತ್ತು ಹೆಣ್ಮಕ್ಳ ಹಿಂದೆ ಶರತ್ ಸರ್ ಇರೋದ್ರಿಂದ ಹೆಚ್ಚಾಗಿ ವುಮೆನ್ ಎಂಪವರ್ಮೆಂಟನ್ನು ಇವತ್ತು ತುಂಬ ಇಂಪ್ಲಿಮೆಂಟೇಷನ್ ಮಾಡಿದ್ದಾರೆ. ನಿಜಕ್ಕೂ ನಾನು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ನಮ್ಮೆಲ್ಲರ ಶಕ್ತಿಯಾಗಿ ನಮ್ಮ ಬ್ಯಾಕ್ ಬೋನ್ ಆಗಿ ನಮ್ಮ ಶರತ್ ಸರ್ ಇದ್ದಾರೆ. ಅವರಿಗೆ ನಾವೇನೇ ಇದ್ರೂ ಕೂಡ ಒಂದು ರಿಕ್ವೆಸ್ಟ್, ಮತ್ತು ಬೈಲ ರೆಡಿ ಮಾಡೋಕ್ಕೆ ಹೇಳ್ತಾ ಇದ್ರು, ಅದರಲ್ಲಿ ಒಂದು ರಿಕ್ವೆಸೇಷನ್ ಇದೆ ಶರತ್ ಸರ್ಗೆ. ನಾನು ಈ ಒಂದು ಆಡಿಯೋ ಮುಖಾಂತರ ನಾನು ಅವ್ರನ್ನ ರೀಚ್ ಮಾಡ್ತಾ ಇದ್ದೀನಿ. Because of ಯಾಕಂದರೆ ಎಮ್ ಎಲ್ ಎಮ್ ಸಿಸ್ಟಮ್ ಅಂದರೆ ಐದು ವರ್ಷ ನಿಂತ್ಕೊಳ್ಬೇಕು ಅಂತ ಹೇಳ್ತಾರೆ, ಅಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಐದು ವರ್ಷ ಆಗೋಕ್ಕಿಂತ ಮುಂಚೆ ಒಂದು ಕೂಸು ಹುಟ್ಟಂದ್ರೆ ಇನ್ನೊಂದು ಕೂಸು ಆಗಲೇ ಬರ್ತದೆ. ಆ ಪ್ರೀತಿ ಅನ್ನೋದು ಆ ಆ ಕೂಸಿನ ಮೇಲೆ ಹೋಗುತ್ತೆ. ಹಾಗೆ ಈ ಒಂದು ಎರೇಸ್ಮೆಂಟ್ ಅಂದರೆ ಒಂದು ಹರಾಸ್ಮೆಂಟ್ ಶುರುವಾಗ್ಬಿಟ್ಟಿದೆ. ಎಮ್ ಎಲ್ ಎಮ್ ಸಿಸ್ಟಮ್ನ ಒಂದು ಲೀಗಲ್ ಯಾರೆಲ್ಲ ಇವತ್ತು ನಡ್ಸ್ಕೊಂಡು ಹೋಗ್ತಿದ್ದಾರೆ ಅದೊಂದು ಪ್ರೂವನ್ ಸಿಸ್ಟಮ್ ಅಂತ ಪ್ರೂವ್ ಮಾಡಬೇಕು. ಮತ್ತು ಬೇಡದೇ ಇರೋ ಕಂಪ್ನಿಗಳಿಗೆ ಪರ್ಮಿಷನ್ ಕೊಡಬಾರ್ದು. ಒಂದು ಕಂಪನಿ ಎಫ್ ಎಮ್ ಸಿ ಜಿಗೆ ಆಲ್ರೆಡಿ ಲಿಮಿಟೆಡ್ ಕ್ರಾಸ್ ಆಗೋಗಿದೆ, ಮತ್ತೆ ಎಫ್ ಎಮ್ ಸಿ ಜಿಗೆ ಅವ್ರು ಕೊಡ ಕೊಡ್ತಾ ಇರೋಂಥ ಪರ್ಮಿಷನ್ ನೋಡಿದ್ರೆ ಎಲ್ಲ ಒಂದು ಕಡೆ ಗೌರ್ಮೆಂಟ್ ಲಾಭಕ್ಕೆ ಕೊಟ್ಟು ಕೊಟ್ಟು ಕಳಿಸ್ತಾರೆ. ಬಟ್ ಅದು ಹರಾಸ್ಮೆಂಟ್ ಇವತ್ತು ನೋಡಿ, ಒಂದು ಕಂಪ್ನಿಲಿ ಇದೀವಿ, ಒಳ್ಳೆ ಪ್ರಾಡಕ್ಟ್ ಅಂತ ನಾವು ಎಲ್ಲರೂ ಬ್ಲಡ್ ಆಗಿ ತಗೊಂಡ್ರು ಮತ್ತಿನ್ನೊಬ್ರು ಯಾರೋ ನನ್ನ ಟೀಮ್ನ ಬಂದು ಹೈಜಾಕ್ ಮಾಡ್ಕೊಂಡು ಹೋಗ್ತಾರೆ. ಇದೆಲ್ಲ ಆ ಒಂದು ಪ್ರಾಡಕ್ಟನ್ನೇ ಅಲ್ಲಿ ಹೋಗಿ ಆಸೆ ಆಮಿಷ ಕೊಡ್ತಾರೆ. ಅಲ್ಲಿ ಜಾಸ್ತಿ ಇನ್ಕಮ್ ಕೊಡ್ತೀನಿ, ಇಲ್ಲಿ ಜಾಸ್ತಿ ಇನ್ಕಮ್ ಕೊಡ್ತೀನಿ ಅಂತ. ಇದು ಅಟ್ರಾಕ್ಟಿವ್ ಇನ್ಕಮ್. ಇನ್ನು ಆರು ತಿಂಗಳಿಗಾಗಲೇ ಆ ಕಂಪ್ನಿ ಮುಚ್ಕೊಡ್ತು ಅಂತ ಬರುತ್ತೆ. ಏ ಅವಾಗ ಇಲ್ಲಿರೋಂಥ ಎಲ್ಲ ನೆಟ್ವರ್ಕರ್ಸು ಒಂದು ಕನಸನ್ನ ಕಂಡಿರ್ತಾರೆ. ಇಲ್ಲಿರೋ ಭವಿಷ್ಯ ಟೋಟಲಿ ಸ್ಪಾಯ್ಲ್ ಆಗುತ್ತೆ. ಇದು ನನಗೆ SHARATH ಸರ್ ಅವ್ರಿಗೆ ಪರ್ಸನಲಿ ಗ್ರ್ಯಾಜುವಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಓಕೆ ಓಕೆ
ರಿಯಲಿ ಇದನ್ನ ನಿಜವಾಗ್ಲೂ ಒಂದು ವಾಯ್ಸ್ ರೈಸ್ ನನ್ನ ಕಡೆ.
ಖಂಡಿತ ನಿಮ್.
ನೆಟ್ವರ್ಕ್ ಒಳನೋಟ ಅನ್ನುವ ಮಾಸಪತ್ರಿಕೆ ಕನ್ನಡದಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಸಂಬಂಧಪಟ್ಟಿರುವಂಥ ಪ್ರತಿಯೊಂದು ನ್ಯೂಸ್ ನಿಮ್ಮ ಮನೆಗೆ ಬರುತ್ತೆ, ಪ್ರತಿ ತಿಂಗಳು ಬರುತ್ತೆ. ಇದನ್ನು ಸಬ್ಸ್ಕ್ರೈಬ್ ಆಗಿ ಈ ನಂಬರಿಗೆ ಕರೆ ಮಾಡಿ. ನೆಟ್ವರ್ಕ್ ಮಾರ್ಕೆಟಿಂಗ್ ನಲ್ಲಿ ಕನ್ನಡದ ಪುಸ್ತಕ ಬಂದಿದೆ. ಈ ಪುಸ್ತಕವನ್ನು ಓದಿ ನೀವು ನೆಟ್ವರ್ಕ್ ಮಾರ್ಕೆಟಿಂಗ್ ನಲ್ಲಿ ಈಸಿಯಾಗಿ ಬೆಳಿಬಹುದು. ಈ ಸಂಖ್ಯೆಗೆ ಕರೆ ಮಾಡಿ ಸ್ನೇಹಿತರೆ.